ಸಂಬಂಧಪಟ್ಟಂತೆ ಧನಂಜಯ ಅವರು ಇದನ್ನು ಹೇಳ್ತಾರೆ, ಆಮೇಲೆ ಚಾಲನೆ ಕೊಡ್ತೀವಿ.
Thank you.
ನಮಸ್ತೆ ಬಂಧುಗಳೇ, ನಾನು ಧನಂಜಯ್, ಬೆಂಗಳೂರು ದಕ್ಷಿಣ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ, ವಿಭಾಗ ಯಲಚೇನಹಳ್ಳಿ ನಿವಾಸಿ.
ಮತ್ತೆ
ನಾನು ಯಲಚೇನಹಳ್ಳಿ ಇದೇ ವಾರ್ಡಿನಲ್ಲಿ ನಿವಾಸಿ ಆಗಿರೋನು. ಇದು ಬೂತ್ ಸೇವಕ ಅಂದರೆ ನಾನು ಎಲ್ಲಿ ಮತದಾನ ಮಾಡ್ತಾ ಇದ್ದೀನಿ, ಆ ಮತದಾನದಲ್ಲಿ ಅಥವಾ ನಾನಿರೋ ಜಾಗದಲ್ಲಿ ಒಂದು ಬೂತ್ ಅನ್ನೋದು ಇರುತ್ತೆ. ಆ ಬೂತ್ ಸೇವನಕ್ಕಾಗಿ ಇವತ್ತು ನಾವು ನೇಮಕ ಆಗಿದ್ದೀವಿ. ಇದರಲ್ಲಿ ಏನೇನು ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂದರೆ, ಇವಾಗ ಸರ್ಕಾರದಿಂದ ತುಂಬ ಯೋಜನೆಗಳು ಬರ್ತಾ ಇದೆ ಅಥವಾ ಸರ್ಕಾರದ ಕೆಲಸಗಳಿರುತ್ತೆ, ಆದರೆ ಜನಗಳಿಗೆ ತಲುಪ್ತಲ್ಲ. ಆ ಸರ್ಕಾರದ ಕೆಲಸಗಳು ಏನು ಮಾಡಬೇಕು, ಅದನ್ನ ಹೇಗೆ ಅಪ್ಲೈಗಳು ಮಾಡಬೇಕು. ಸಪೋಸ್ ಇವಾಗ ರೇಷನ್ ಕಾರ್ಡು, ಎಷ್ಟೋ ಜನಕ್ಕೆ ರೇಷನ್ ಕಾರ್ಡ್ಗಳು ಹೇಗೆ ಮಾಡ್ಕೊಬೇಕು, ಅಥವಾ ಪೆನ್ಷನ್ ಆಗಿರ್ಬೋದು, ಅಥವಾ ಗೃಹಲಕ್ಷ್ಮಿ ಯೋಜನೆಗಳು, ಈ ಥರದ್ದು ಯೋಜನೆಗಳು ತುಂಬ ಇರುತ್ತೆ, ಅಥವಾ ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಈ ಥರ ಯೋಜನೆಗಳು ತುಂಬ ಇದೆ. ಆದರೆ ಸಾಮಾನ್ಯ ಜನಗಳಿಗೆ ಈ ಏನು ಅವ್ರಿಗೆ ಹೇಗೆ ಮಾಡಬೇಕು ಅಥವಾ ಯಾರ ಹತ್ರ ಅಪ್ಲೈ ಮಾಡಬೇಕು, ಇದೆಲ್ಲ ಈ ಮಾಹಿತಿಗಳ ಹತ್ರ ಯಾವುದೂ ಇರಲ್ಲ. ಇದರಿಂದ ಮಧ್ಯವರ್ತಿಗಳು ಏನು ಮಾಡ್ತಿದ್ದಾರೆ, ಇದನ್ನು ಎನ್ಕ್ಯಾಶ್ ಮಾಡಿಕೊಂಡು ಅವ್ರಿಗೆ ಬೇಕಾದಷ್ಟು ದುಡ್ಡನ್ನ ಜನಗಳ ಹತ್ರ ತಗೊಂಡು, ಗೌರ್ಮೆಂಟ್ ಫೀಸು ಒಂದು 100 ರೂಪಾಯಿ ಇರುತ್ತೆ ಅಂದರೆ ಅವ್ರ ಹತ್ರ ಒಂದು 5,000ನೋ 2,000ನೋ 3,000ನೋ ಈ ಥರ ಕಲೆಕ್ಟ್ ಮಾಡಿಕೊಂಡು ಮಧ್ಯವರ್ತಿಗಳು ಅವ್ರ ಲಾಭಕ್ಕೋಸ್ಕರ ಇದನ್ನ ಮಾಡ್ತಿದ್ದಾರೆ. ಆದರೆ ಇವಾಗ KRS party ಏನು ನಾವು ಇವಾಗ ಸಂಜೀವಿನಿ ಶುರು ಮಾಡಿದ್ದೀವಿ. ಇದರಲ್ಲಿ ಪ್ರತಿಯೊಂದು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಪೆನ್ಷನ್ ಆಗಿರ್ಬೋದು, ಅಥವಾ ರೇಷನ್ ಕಾರ್ಡ್ ಸಮಸ್ಯೆ, ಆಧಾರ್ ಕಾರ್ಡ್ ಸಮಸ್ಯೆ, ಪ್ಯಾನ್ ಕಾರ್ಡ್ ಸಮಸ್ಯೆ, ಡ್ರೈವಿಂಗ್ ಲೈಸೆನ್ಸು, ಅಥವಾ ವ್ಯವಸ್ಥೆ, ಅಂದರೆ ಇವಾಗ ವಾಟ್ರು ಪ್ರಾಬ್ಲಮ್ ಇರ್ಬೋದು, ಸಿವೇಜ್ ಪ್ರಾಬ್ಲಮ್ಮು, ಏನೇನು ಲೋಕಲಲ್ಲಿ ಪ್ರಾಬ್ಲಮ್ಸ್ ಬರುತ್ತೆ, ಅದನ್ನ ನಮಗೆ ಮಾಹಿತಿ ಕೊಟ್ಟರೆ ಅಥವಾ ನಮಗೆ ಹೇಳಿದ್ರೆ ನಾವು ಅದನ್ನು ಮೇಲಧಿಕಾರಿಗಳಿಗೆ ಅಥವಾ ಯಾರು ಇವ್ರು ಇರ್ತಾರೆ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ತಿಳಿಸಿ ಆ ಕೆಲಸನ ನಾವು ಯಾವುದೇ ಚಾರ್ಜಸ್ ಇಲ್ಲದೆ ನಾವು ಇದನ್ನ ನಾವು ಮಾಡ್ಕೊಡ್ತಾ ಇದ್ದೀವಿ.
ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ.
ಪ್ರಯತ್ನ ಮಾಡ್ತೀವಿ. ಇದರಲ್ಲಿ ಯಾವ ಥರ ಇದೆ ಅಂದರೆ, ಒಂದು ವಾರ್ಡಿನಲ್ಲಿ ಬುಕ್ಕು ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ, ನಾವು ಯಾವ ಇದು ಮಾಡ್ತೀವಿ ಅಂತ.
ಇದು ನಿಧಾನಕ್ಕೆ ಫಸ್ಟ್ ಪೇಜ್ ತೆಗೀರಿ.
ಇದರಲ್ಲಿ ಫಸ್ಟ್ ಪೇಜ್ ನೋಡಿ.
ನಾವೊಂದು ರಿಜಿಸ್ಟರ್ ಮೇಂಟೈನ್ ಮಾಡ್ತಾ ಇದ್ದೀವಿ, ಅದರಲ್ಲಿ ಈ ಡೀಟೇಲ್ಸ್ ಇರುತ್ತೆ. ಇದು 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 ಒಂದು ನಿಮಿಷ ಪೇಜ್
ಪ್ರತಿ ಮನೆಯಲ್ಲಿ
ನೋಡಿ, ಇದು ಫಸ್ಟ್ ಪೇಜಲ್ಲಿ ಇರುತ್ತೆ. ಅಂದರೆ ಇಲ್ಲಿ ಪುಸ್ತಕ ಸಂಖ್ಯೆ, ಇದು ವಿಧಾನಸಭಾ ಕ್ಷೇತ್ರ, ಅಂದರೆ ಇಲ್ಲಿನ ಡೀಟೇಲ್ಸು ಬೇಸಿಕಲಿ ಇದು.
ಇದು ಇಟ್ಕೊಂಡು
ಅದ್ರ ಜೊತೆ ಇದು ಇಟ್ಕೊಳ್ಳಿ ನೋಡಿ.
ಈಗ ಅವ್ರಿಗೆ
ಇದು ನಾವು ಯಾವ ಥರ ಮಾಡ್ತೀವಿ ಅಂದರೆ,
ನೆಕ್ಸ್ಟ್ ಪೇಜ್.
ಕಾರ್ಡ್ ಅವ್ರಿಗೆ ಕೊಡ್ತೀವಿ ಅಂತ ಹೇಳಿ.
ಇದರಲ್ಲಿ ನಮ್ಮ ಬುಕ್ಕಿನಲ್ಲಿ ಈ ಬುಕ್ಕು ನಮ್ಮ ಹತ್ರ ಇರುತ್ತೆ. ಇಲ್ಲಿ ಆಡಳಿತ ಸಂಖ್ಯೆ, ಇಲಾಖೆ, ಅಧಿಕಾರಿ, ದೂರವಾಣಿ, ಮೊಬೈಲ್, ಕಚೇರಿ ವಿಳಾಸ. ಅಂದರೆ ಇಲ್ಲಿ ಯಾರು ನಮಗೆ ಸಂಬಂಧಪಟ್ಟ, ಈ ವಾರ್ಡಿಗೆ ಸಂಬಂಧಪಟ್ಟ ಅಥವಾ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಡೀಟೇಲ್ಸು ನಮ್ಮ ಹತ್ರ ಇರುತ್ತೆ.
ಅಧಿಕಾರಿಗಳು
ಯಾಕೆಂದ್ರೆ ಇವಾಗ ಯಾರಾದರೂ ಒಬ್ಬರು ವಾಟರ್ ಪ್ರಾಬ್ಲಮ್ ಅಂತಾರೆ, ಆ ಸಮಸ್ಯೆಗೆ ನಾವು ಇಮಿಡಿಯೇಟಾಗಿ ಸೊಲ್ಯೂಷನ್ ಕೊಡಬೇಕು ಅಂದರೆ ನಮ್ಮ ಅಧಿಕಾರಿಗಳು ಯಾರಿಗೆ ಕಂಪ್ಲೇಂಟ್ ಕೊಡಬೇಕು ಅನ್ನೋದು ನಮಗೆ ಗೊತ್ತಿರಬೇಕು ಫಸ್ಟು. ಆ ಥರ ಯಾವುದೇ ಎಲ್ಲ ಇಲಾಖೆಯವ್ರದ್ದು ನಂಬರ್ ನಾವು ಇಲ್ಲಿ ತಗೊಂಡು ಕಲೆಕ್ಟ್ ಮಾಡ್ಕೊಂಡು ಫಸ್ಟ್ ಬರ್ಕೊಬೇಕು.
ಈ ಕಡೆ
ಅದಾದಮೇಲೆ ನಾವು ಇಲ್ಲಿ ಮನೆಗೆ ಹೋದಾಗ, ಪ್ರತಿಯೊಂದು ಮನೆಗೆ ಹೋದಾಗ ನಾವು ಏನೇನು ಮಾಡಬೇಕು, ಇಲ್ಲಿ ಕ್ರಮ ಸಂಖ್ಯೆ, ಹೆಸರು, ಯಾರ ಮನೆಗೆ ಹೋಗ್ತೀವಿ ಅವ್ರ ಹೆಸರು ಮತ್ತು ಅವ್ರ ದೂರವಾಣಿ ತೊಗೊತೀವಿ. ಅದಾದಮೇಲೆ ಅವ್ರ ಸಮಸ್ಯೆ ಇದೆಯಾ ಇಲ್ವಾ ಅನ್ನೋದು ಫಸ್ಟು ನಾವು ಕೇಳ್ತೀವಿ. ಏನಾದ್ರು ಸಮಸ್ಯೆ ಅಂತನಾದಿದ್ರೆ ಏನು ಸಮಸ್ಯೆ ಅನ್ನೋದನ್ನ ನಾವು ಬರ್ಕೊಬೇಕು. ಸಮಸ್ಯೆ ಇಲ್ಲ ಅಂದರೆ ನಾವು ಜಸ್ಟ್ ಡ್ಯಾಶ್ ಹಾಕಿ, ಏನು ಇಲ್ಲ ಅಂದರೆ ಅವ್ರಿಗೆ ಈ ಕಾರ್ಡು, ಅವ್ರಿಗೇನು ಸಮಸ್ಯೆ ಇಲ್ಲ ಅಂದರೆ ಈ ಕಾರ್ಡನ್ನ ನಾವು ಅವ್ರಿಗೆ ವಿತರಿಸ್ತೀವಿ. ಇದರಲ್ಲಿ voter volunteer name, mobile number, assembly constitution, ward. ಇದರಲ್ಲಿ ಅಂದರೆ ಬೂತ್ ಸೇವಕ ಆಗಿರೋ ನನ್ನ ನಂಬರು, ನನ್ನ ಡೀಟೇಲ್ಸ್ ಇರುತ್ತೆ. ಅಂದರೆ ಇವಾಗ ಈ ತಿಂಗಳು ಅವ್ರಿಗೆ ಸಮಸ್ಯೆ ಇಲ್ಲ, ಅಥವಾ ಮುಂದಿನ ಟೈಮಲ್ಲೇ ಅವರಿಗೆ ಸಮಸ್ಯೆಗಳು ಬರ್ಬೋದು. ಅದಕ್ಕೋಸ್ಕರ ನಾವು ಈ ಕಾರ್ಡನ್ನು ಅವರಿಗೆ ಈ ಕಾರ್ಡನ್ನು ನಾವು ಕೊಡ್ತೀವಿ, ವಿತ್ ನಾವು ಮೊಬೈಲ್ ನಂಬರು ಕೊಡ್ತೀವಿ. ಅವ್ರಿಗೇನಾದ್ರು ನೆಕ್ಸ್ಟ್ ಟೈಮ್ ಏನಾದ್ರು ಈ ಸಲ ಸಮಸ್ಯೆ ಏನಾದ್ರು ನೆಕ್ಸ್ಟ್ ಟೈಮ್ ಸಮಸ್ಯೆ ಬಂದರೆ ಅವರು ಇದರಲ್ಲಿ ನಮಗೆ ಡೈರೆಕ್ಟಾಗಿ ಕಾಲ್ ಮಾಡ್ಬೋದು. ಆಮೇಲೆ ಇದು ಒಂದು ಸಲ ಅಲ್ಲ, ಪ್ರತಿ ತಿಂಗಳು ಇಲ್ಲಿ ಏನು 12 ಕಾಲಮ್ ಇದೆ, ಪ್ರತಿ ತಿಂಗಳು ನಾವು ಪ್ರತಿಯೊಂದು ಮನೆಗೂ ವಿಸಿಟ್ ಮಾಡಿ ಅವ್ರಿಗೆ ಏನಾದ್ರು ಸಮಸ್ಯೆ ಇದ್ದರೆ ನಾವು ಅದನ್ನು ಪರಿಹಾರ ಮಾಡೋಕ್ಕೆ ಅಥವಾ ಅವ್ರಿಗೆ ಏನಾದರೂ ನಾವು ಸೊಲ್ಯೂಷನ್ ಕೊಡೋಕ್ಕೆ ಇದನ್ನ ತೊಗೊಂಡು ಹೋಗ್ತೀವಿ. ನಮ್ಮ ಎಲ್ಲ ಕಾರ್ಯಕರ್ತರು, KRS ಕಾರ್ಯಕರ್ತರು ಇದನ್ನ ಅವ್ರವ್ರ ಬೂತಲ್ಲಿ ಅಥವಾ ಅವ್ರಿರೋ ಇದರಲ್ಲಿ ಪ್ರತಿಯೊಬ್ಬರೂ ಶುರು ಮಾಡಬೇಕು ಅನ್ನೋದು ನಮ್ಮ ಕಾಳಜಿ. ಇವಾಗ ಚಾಲನೆ, ಇವತ್ತು ಮೊದಲನೇ ದಿವಸ, ಇವತ್ತು ಚಾಲನೆ ಕೊಟ್ಟು ಇವತ್ತು ಶುರು ಮಾಡ್ತಾ ಇದ್ದೀವಿ. ಶುರು ಮಾಡೋಣ.
ಯಲಚೇನಹಳ್ಳಿ ಎಲ್ಲಿದ್ದೀರಿ ಹೇಳಿ, ಎಲ್ಲಿಂದ ಶುರು ಮಾಡ್ತೀರಾ?
ಯಲಚೇನಹಳ್ಳಿ ಆಶ್ರಮ ರೋಡು ಮೊದಲನೇ First ಕ್ರಾಸಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಇವಾಗ.
First cross.